ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಎಷ್ಟು ಚೆನ್ನಾಗಿ ಮಾತಾಡಿದ್ರ ಮೇಲೆ ನಾವು ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ಬಿಟ್ರಿ ಅದು ಡೈರೆಕ್ಟ್ರ್ ಬಗ್ಗೆ ಎಷ್ಟು ಚೆನ್ನಾಗಿ ಅನಲೈಸ್ ಮಾಡಿರಿ ಅಂದರೆ ನಿಜವಾದ ಡೈರೆಕ್ಟ್ರು ನೀವು ಅದಕ್ಕೆ ಅಲ್ಲ ನೋಡಿ ಅವ್ರು ಒಂದೊಂದನ್ನು ಕೂಡ ಡಬ್ಬಿಂಗ್ ಮಾಡಿರೋದನ್ನು ಇಟ್ಕೊಂಡು ನೀವು ಮಾತಾಡ್ತೀರಾ ಅಂದರೆ ಎಷ್ಟು ಅಬ್ಸರ್ವ್ ಮಾಡಿದ್ದೀರಾ ನೀವು ಸೂಪರ್ ಆಮೇಲೆ ನೀವು ಅಂದ್ಕೊಂಡಿದ್ದೀರಾ ನೀವು ಆ್ಯಕ್ಟ್ರು ಅಂತ ನೀವು ಆ್ಯಕ್ಟ್ರು ಕೂಡ ನೀವು ಸ್ಟಾರ್ ಕೂಡ ಬಟ್ ನಾವೆಲ್ಲ ಬರೀ ಅದೇನೋ ಸ್ಟಾರ್ ಅಂತ ನೀವು ಹೇಳ್ತೀರಾ ಅಷ್ಟೇ ಆ್ಯಕ್ಟ್ರ್ ಅಂತೀನೋ ಗೊತ್ತಾಗಿಲ್ಲ ನಮಗೆ ಯಾರೋ ಡೈರೆಕ್ಟ್ರ್ ಹೇಳ್ತಾರೆ ಅಂತ ಆದರೂ ಮೂಲ ನೋಡಿ ಇಲ್ಕೋತೀಯಾರ ನೋಡಿ ಇವರೇ ನನಗೆ ಫಸ್ಟ್ ಹೇಳಿದ್ದು ನಮ್ಮಲ್ಲೂ ಡೈರೆಕ್ಟ್ರು ಇದ್ದಾರಮ್ಮ ಅಂತ ನಾನು ಇನ್ನೂ ಏನೂ ಇಲ್ದಿರ್ಬೇಕಾರೆ ಹೇಳ್ಬಿಟ್ರಿ ಇವರು ಇವರಿಂದ ಎಷ್ಟು ಜನ ಡೈರೆಕ್ಟ್ರುಗಳು ಬಂದಿದಾರೋ ಎಷ್ಟು ಜನ ಸೂಪರ್ ಡೂಪರ್ ಹಿಟ್ಟಾಗಿದ್ದಾರೋ ಆ ಅದಕ್ಕೆ ಅಪರಂಜಿ ಅಪರಂಜಿಯನ್ನ ಶಿವಣ್ಣಗೆ ಯಾಕಂದ್ರೆ ಅಲ್ಲಿಂದ ದೊಡ್ಡ ಮನೆ ಅನ್ನೋದು ಅದಕ್ಕೆ ತಾನೆ ಸೊ ನೋಡಿ ಅದಕ್ಕೆ ನೋಡಿ ಅವರು ಕರೆಕ್ಟಾಗಿ ಹೆಂಗೆ ಎನ್ಕರೇಜ್ ಮಾಡಿ ಹೇಳಿದ್ದಾರೆ ಅಂದರೆ ನೀವೇ ಮಾಡಿ ಇಷ್ಟು ಒಳ್ಳೆ ಸ್ಕ್ರಿಪ್ಟು ಅಂತ ಆ ಥರ ಒಂದು ಎನ್ಕರೇಜ್ಮೆಂಟ್ ಸಿಗೋದಿದೆಯಲ್ಲ ತುಂಬ ಅದ್ಭುತ ಅದು ಸೊ ಇವ್ರು ಅವ್ರಿಗೆ ಹೇಳಿ ಅವರೊಬ್ಬ ಗ್ರೇಟ್ ಟೆಕ್ನಿಷಿಯನ್ ಆಗಿ ಅವರು ಬರೀ ಮ್ಯೂಸಿಕಲ್ಲೇ ಸೂಪರ್ ಹಿಟ್ ಮಾಡ್ತಾರೆ ಸಾಂಗ್ನ ಇನ್ನು ಸಿನಿಮಾ ಹೆಂಗೆ ಮಾಡ್ಬೋದು ನನಗೆ ಆ ಕಾನ್ಫಿಡೆನ್ಸು ಅವ್ರು ಆ್ಯಕ್ಟ್ ಮಾಡಿ ನನಗೆ ತೋರಿಸ್ ನಾನು ಸುಮ್ಮನೆ ನೋಡ್ತಾ ಕೂತಿದ್ದೆ ಮೈಸೂರಲ್ಲಿ ಅವರೆಲ್ಲ ಆ್ಯಕ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ ಇವ್ರ ಜೊತೆ ಏನು ಇವರೇ ಎಲ್ಲ ಮಾಡ್ತಾರೆ ನಾನು ಏನೇನು ಮಾಡಬೇಕು ಅವರೇ ಅಂಥ ಒಳ್ಳೆ ಆ್ಯಕ್ಟ್ರು ಕೂಡ ಅವರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿ ನಂಗೆ ತೋರಿಸ್ರು ಅದು ಹಿಂಗೆ ಸರ್ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಸೊ ಏನೂ ಮಾತಾಡಲಿಲ್ಲ ಮೊದಲನೇದಾಗ ಅವ್ರು ಟೆಕ್ನೀಷಿಯನ್ ಅವರಿಗೆಲ್ಲ ನಾವು ಸಪೋರ್ಟ್ ಮಾಡಲೇಬೇಕು ಅಂಥದ್ರಲ್ಲಿ ಅವರು ಅಂಥ ಒಂದು ಅದ್ಭುತವಾದ ಕತೆ ಹೇಳಿದಾಗ ಓಕೆ ಅಂತೇಳಿದೆ ಅದೆಲ್ಲದಕ್ಕಿನ್ನ ನಿಜವಾಗ್ ನಿಜವಾಗ್ ಸ್ಟಾರ್ ಇಲ್ಲಿ ಅನ್ನ ನೋಡಿ ನಿಜವಾಗ್ ಈಗ ಬೇಕಾಗಿರೋದು ನಮ್ಮ ಇಂಡಸ್ಟ್ರಿಗೆ ಇಂಥ ಸೂಪರ್ ಸ್ಟಾರ್ ನಿರ್ಮಾಪಕರು ಬೇಕು ನಮಗೆ ಗುರುವೆ ಅದು ಖುಷಿಯಾಗುತ್ತೆ ಆ ವಿಶುವಲ್ಸ್ ನೋಡಿದ್ರೆ ಆ ಮೇಕಿಂಗ್ ನೋಡಿದ್ರೆ ಏನೇ ಇರ್ಬೋದು ನೀವೆಲ್ಲ ಮಲ್ಟಿಸ್ಟಾರ್ ಸಿನಿಮಾ ಅಂತರೆ ನಾನು ನೋಡಿ ಮಲ್ಟಿ ಸ್ಟಾರ್ ಇವರು ಅವರು ಇವರು ನಿಜವಾದ ಮಲ್ಟಿ ಸ್ಟಾರ್ಗಳು ನಾವಿಲ್ಲ ಅಂತ ಹೇಳ್ತಿಲ್ಲ ಬಟ್ ನಿಜವಾದ ಮಲ್ಟಿ ಸ್ಟಾರ್ಗಳು ಯಾಕಂದ್ರೆ ಆ ಸಿನಿಮಾನ ಹಿಂಗೆ ಮಾಡಬೇಕು ಇದೇ ಥರ ವಿಶುವಲ್ ಮಾಡಬೇಕು ಆ ಕೆನಡಾಲಿ ಇದೇ ಥರ ಸಿ ಜಿ ಮಾಡಿಸ್ಬೇಕು ಅದೆಲ್ಲ ಆ ಪೇಶನ್ಸು ಅದಕ್ಕೆ ಆ ಬೆಂಬಲ ಸೂಪರ್ ಇಲ್ಲೇ ಕಾಣಿಸ್ತಾ ಇದೆ ನಿಜವಾಗಳು ಪಿಚ್ಚರದ ರಿಸಲ್ಟು ಅಷ್ಟೇ ಖುಷಿಯಾಯಿತು ಟೀಸರ್ ನೋಡಿದಾಗ ವಂಡರ್ಫುಲ್ ಗುರುವೇ ಅದಂತೂ ಕರೆಕ್ಟಾಗಿ ಹೇಳ್ಬಿಟ್ರು ಅವರು ನೆಕ್ಸ್ಟ್ ಸಿನಿಮಾ ಏನಾರ ಬೇರೆ ಕಡೆ ಹೋದ್ರೆ ಅಷ್ಟೇ ನಾವು ಮೂರೂ ಜನ ಬಂದು ಮನೆ ಹತ್ರ ಸ್ಟ್ರೈಕ್ ಮಾಡ್ಬಿಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಗುರು ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಆ ಥರ ಒಂದು ಎನ್ಕರೇಜ್ಮೆಂಟ್ ಸಿಗೋದಿದೆಯಲ್ಲ ತುಂಬ ಅದ್ಭುತ ಅದು ಸೊ ಇವ್ರ ಅವ್ರಿಗೆ ಹೇಳಿ ಅವರೊಬ್ಬ ಗ್ರೇಟ್ ಟೆಕ್ನಿಷಿಯನ್ ಆಗಿ ಅವ್ರು ಬರೀ ಮ್ಯೂಸಿಕಲ್ಲೇ ಸೂಪರ್ ಹಿಟ್ ಮಾಡ್ತಾರೆ ಸಾಂಗ್ನ ಇನ್ನು ಸಿನಿಮಾ ಹೆಂಗೆ ಮಾಡ್ಬೋದು ನನಗೆ ಆ ಕಾನ್ಫಿಡೆನ್ಸು ಅವ್ರು ಆ್ಯಕ್ಟ್ ಮಾಡಿ ನನಗೆ ತೋರಿಸು ನಾನು ಸುಮ್ಮನೆ ನೋಡ್ತಾ ಕೂತಿದ್ದೆ ಮೈಸೂರಲ್ಲಿ ಅವರೆಲ್ಲ ಆ್ಯಕ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ ಇವ್ರ ಜೊತೆ ಏನು ಇವರೇ ಎಲ್ಲ ಮಾಡ್ತಾರೆ ನಾನು ಏನೇನು ಮಾಡಬೇಕು ಅವರೇ ಅಂಥ ಒಳ್ಳೆ ಆ್ಯಕ್ಟ್ರು ಕೂಡ ಅವರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿ ನಾನು ತೋರಿಸ್ರು ಅದು ಹಿಂಗೆ ಸರ್ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಸೊ ಏನೂ ಮಾತಾಡಲಿ ನಾವು ಮೊದಲನೇದಾಗ ಅವ್ರು ಟೆಕ್ನೀಷಿಯನ್ ಅವರಿಗೆಲ್ಲ ನಾವು ಸಪೋರ್ಟ್ ಮಾಡಲೇಬೇಕು ಅಂಥದ್ರಲ್ಲಿ ಅವರು ಅಂಥ ಒಂದು ಅದ್ಭುತವಾದ ಕತೆ ಹೇಳಿದಾಗ ಓಕೆ ಅಂತೇಳಿದೆ ಅದೆಲ್ಲದಕ್ಕಿನ್ನ ನಿಜವಾಗ್ ನಿಜವಾಗ್ ಸ್ಟಾರ್ ಇಲ್ಲಿ ಅನ್ನ ನೋಡಿ ನಿಜವಾಳು ಈಗ ಬೇಕಾಗಿರೋದು ನಮ್ಮ ಇಂಡಸ್ಟ್ರಿಗೆ ಇಂಥ ಸೂಪರ್ ಸ್ಟಾರ್ ನಿರ್ಮಾಪಕರು ಬೇಕು ನಮಗೆ ನಿಜವಾಳಗೂರುವೆ ಅದು ಖುಷಿಯಾಗುತ್ತೆ ಆ ವಿಶುವಲ್ಸ್ ನೋಡಿದ್ರೆ ಆ ಮೇಕಿಂಗ್ ನೋಡಿದ್ರೆ ಏನೇ ಇರ್ಬೋದು ನೀವೆಲ್ಲ ಸ್ಟಾರ್ ಸಿನಿಮಾ ಅಂತಾರೆ ನನ್ನನ್ನು ನೋಡಿ ಮಲ್ಟಿ ಸ್ಟಾರ್ ಇವರು ಅವರು ಇವರು ನಿಜವಾದ ಮಲ್ಟಿ ಸ್ಟಾರ್ಗಳು ನಾವಿಲ್ಲ ಅಂತ ಹೇಳ್ತಿಲ್ಲ ಬಟ್ ನಿಜವಾದ ಮಲ್ಟಿ ಸ್ಟಾರ್ಗಳು ಯಾಕಂದ್ರೆ ಆ ಸಿನಿಮಾನ ಹಿಂಗೆ ಮಾಡಬೇಕು ಇದೇ ಥರ ವಿಷುವಲ್ ಮಾಡಬೇಕು ಆ ಕೆನಡಾಲಿ ಇದೇ ಥರ ಸಿ ಜಿ ಮಾಡಿಸ್ಬೇಕು ಅದೆಲ್ಲ ಆ ಪೇಶನ್ಸು ಅದಕ್ಕೆ ಆ ಬೆಂಬಲ ಸೂಪರ್ ಇಲ್ಲೇ ಕಾಣಿಸ್ತಾ ಇದೆ ನಿಜವಾಗಳು ಫ್ಯೂಚರದ ರಿಸಲ್ಟು ಅಷ್ಟೇ ಖುಷಿಯಾಯಿತು ಟೀಸರ್ ನೋಡಿದಾಗ ವಂಡರ್ಫುಲ್ ಗರ್ವೇ ಅದಂತೂ ಕರೆಕ್ಟಾಗಿ ಹೇಳ್ಬಿಟ್ರು ಅವರು ನೆಕ್ಸ್ಟ್ ಸಿನಿಮಾ ಏನಾರ ಬೇರೆ ಕಡೆ ಹೋದ್ರೆ ಅಷ್ಟೇ ನಾವು ಮೂರು ಜನ ಬಂದು ಮನೆ ಹತ್ರ ಸ್ಟ್ರೈಕ್ ಮಾಡಿಬಿಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಗುರು ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು